ಸಹಕಾರಿ ಸಂಘದಲ್ಲಿ ಪಡೆದಿರುವ ರೈತರ ಕೃಷಿ ಸಾಲದ ಅಸಲು ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡುವ ಯೋಜನೆಯನ್ನು ರಾಜ್ಯ ಸರ್ಕಾರ ರೈತರಿಗೆ ನೀಡಿದೆ. ಕೂಡಲೇ ಸಾಲವನ್ನು ಫೆಬ್ರವರಿ 29ರ ಒಳಗೆ ಎಲ್ಲ ರೈತ ಬಾಂಧವರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಎಂ. ಶಂಕರ್ ತಿಳಿಸಿದರು.
ಪಟ್ಟಣದ ಬಿಎಂ ರಸ್ತೆಯಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ನಿರ್ದೇಶಕರ ಸಭೆಯಲ್ಲಿ ಗುರುವಾರ ಮಾತನಾಡಿ, ಈಗಾಗಲೇ ರಾಜ್ಯ ಸರ್ಕಾರ ರೈತರ ನೆರವಿಗಾಗಿ ರೈತರು ಸಹಕಾರಿ ಸಂಘದಲ್ಲಿ ಪಡೆದಿರುವ ಕೃಷಿ ಸಾಲದ ಅಸಲನ್ನ ಕಟ್ಟಿದ್ರೆ ಬಡ್ಡಿಯನ್ನ ಮನ್ನಾ ಮಾಡುವ ಯೋಜನೆಯನ್ನ ಜಾರಿಗೆ ತಂದಿದೆ. ಎಲ್ಲ ಸಹಕಾರಿ ಸಂಘಗಳಿಗೆ ಆದೇಶವನ್ನ ಸಹ ಹೊರಡಿಸಿದೆ. ಅದರ ಅನ್ವಯ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತು ಸಹಕಾರಿ ಸಚಿವರು, ಅದರಲ್ಲೂ ಸಚಿವರು ನಮ್ಮ ಜಿಲ್ಲೆಯ ಎಲ್ಲ ಉಸ್ತುವಾರಿ ಸಚಿವರಾದಂತಹ ರಾಜಣ್ಣನರ ನೇತೃತ್ವದಲ್ಲಿ ರಾಜ್ಯಮಟ್ಟದ ಕರೆದು ರೈತರು ಈಗಾಗಲೇ ಮಳೆ ಮತ್ತು ಬೆಳೆ ಇಲ್ಲದೆ ಭಾರಿ ಕಂಗಾಲಾಗಿದ್ದಾರೆ. ಆದ್ದರಿಂದ ಸಹಕಾರಿ ಸಂಘದಲ್ಲಿ ಪಡೆದಿರುವಂತಹ ಸಾಲಗಳನ್ನ ಮರುಪಾವತಿ ಮಾಡಿ ಬಡ್ಡಿಯನ್ನ ರಾಜ್ಯ ಸರ್ಕಾರದಲ್ಲಿ ಪಾವತಿಸುತ್ತೇವೆ ಪ್ರತಿಯನ್ನ ಹೊರಡಿಸಿದ್ದಾರೆ. ಅದರಂತೆ ಅಸಲನ್ನ ಯಾರು ಪಾವತಿ ಮಾಡಿದ್ದಾರೋ ಅಂತವರಿಗೆ ಮರುಸಾಲವನ್ನ ನೀಡಲು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಅನ್ವಯ ರೈತ ಬಾಂಧವರು ಸಹಕಾರಿ ಸಂಘದಲ್ಲಿ ಪಡೆದಿರುವ ಸಾಲವನ್ನ ಕೂಡಲೇ ಅಸಲು ಪಾವತಿಸಲು ಮುಂದಾಗಬೇಕು. ಲೋಕಸಭೆ ಚುನಾವಣೆಯು ಸಮೀಪಿಸುತ್ತಿದ್ದು, ಇದರಿಂದ ಸರ್ಕಾರದ ವತಿಯಿಂದ ಹೆಚ್ಚು ದಿನಗಳ ಕಾಲಾವಕಾಶವನ್ನ ನೀಡಿಲ್ಲ. ಇದನ್ನ ಗಮನದಲ್ಲಿಟ್ಟುಕೊಂಡು ಎಲ್ಲಾ ರೈತ ಬಾಂಧವರು ಸಹಕರಿಸಿ ಎಂದರು. ಇದೇ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಜಯಲಕ್ಷ್ಮಿ, ನಿರ್ದೇಶಕರಾದ BMR Manjanna, Madhu Sanenahalli, MA Rangaswamy, KJ Babu, Manjunath ಮತ್ತಿತರರು ಹಾಜರಿದ್ದರು.
ಆಗ್ತಾ ಇರೋದ್ರಿಂದ ರೈತರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಅಸಲನ್ನು ಕಟ್ಟಿದರೆ ಸುಸ್ತಿನ ಮನ್ನಾ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮನ ರೈತರು ಉಪಯೋಗಿಸ್ಕೊಂಡು, ಅದು ಹೆಚ್ಚು ಸಮಯನೂ ಸಹ ಕೊಟ್ಟಿಲ್ಲ ರೈತರಿಗೆ. ಯಾಕೆ ಅಂದರೆ ಚುನಾವಣೆ ಬರ್ತಾ ಇರೋದ್ರಿಂದ ಬೇಗ ಆದಷ್ಟು ರೈತರು ಸಾಲನ, ಯಾಕೆಂದರೆ 31/12/2023 ಸುಸ್ತಿಯಾಗಿರುವ ರೈತರು ದಿನಾಂಕ 29/2/24ರ ಒಳಗೆ ಪಾವತಿಸಿದಲ್ಲಿ ಸಂಪೂರ್ಣ ಬಡ್ಡಿ ರಾಜ್ಯ ಸರ್ಕಾರ ತುಂಬಿಕೊಡುತ್ತದೆ. ಆದ್ದರಿಂದ ರೈತ ಬಾಂಧವರು ಈ ಕೂಡಲೇ ಬ್ಯಾಂಕಿಗೆ ಭೇಟಿ ನೀಡಿ ಈ ಸುವರ್ಣ ಅವಕಾಶವನ್ನು ಪಡೆದು ಸಾಲದಿಂದ ಋಣಮುಕ್ತರಾಗಿ ಮುಂದೆ 3ರ ಬಡ್ಡಿ ದರದಲ್ಲಿ ಹೊಸ ಕೃಷಿ ಸಾಲ ಪಡೆಯಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ, ಆದಷ್ಟು ಬೇಗ ರೈತರು ಸಾಲವನ್ನು ಕಟ್ಟಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ. ಈ ಸಲ ಯಾವ ಕಾರಣಕ್ಕೂ ಮುಂದೂಡಲ್ಲ. ರೈತರು ನೀವು ಆ ಕಡೆ ಈ ಕಡೆ ಕೆಲವು ವಿಚಾರಗಳನ್ನ ಅವ್ರು ಹೇಳಿದರು ಇವ್ರು ಹೇಳಿದರು ಅಂತ ಹೇಳಿ ಬಿಟ್ಟು, ಚುನಾವಣಾ ಸಂದರ್ಭ, ಚುನಾವಣೆ ಡೇಟ್ ಫಿಕ್ಸ್ ಆದರೆ ಮತ್ತೆ ಇದನ್ನು ಮುಂದೂಡಲ್ಲ. ದಯಮಾಡಿ ಇರ್ತಕ್ಕಂಥ ಅವಕಾಶನ ಬೇಗ ಉಪಯೋಗಿಸ್ಕೊಂಡು ಬಡ್ಡಿನ ಕಟ್ಟಿ, ಅಸಲನ್ನು ಕಟ್ಟಿ ಬಡ್ಡಿನ ಸರ್ಕಾರವೇ ತುಂಬಿಸ್ಕೊಡುತ್ತೆ. ಮತ್ತು ನಿಮಗೆ ಹೊಸದಾಗಿ ಬೇಕು ಅಂತಂದರೆ 3%ಲ್ಲಿ ಬಡ್ಡಿ ಇದರಲ್ಲಿ ಸಿಗುತ್ತೆ. ದಯಮಾಡಿ ಉಪಯೋಗಿಸ್ಬೇಕು ಅಂತೇಳಿ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಕಾಫಿ ಕೊಡ.
ಸಮಣ
ಕುಡಿತು.
ಟೀ ಕುಡೀರಿ.
ಇದನ್ನ ಬೇರೆ ಚರ್ಚೆ ಆಗ್ತಾವಲ್ಲ.
ಬಾಬು, ಯಾಕೆ ಲೇಟು?
ಅಣ್ಣ, ಲೈನ್.
ಹ್ಞೂ.
ಬೇಗ.